ತಿರುಮಕೂಡಲು ನರಸೀಪುರದಲ್ಲಿ ಕಾವೇರಿ ಕಪಿಲೆ ಹಾಗೂ ಗುಪ್ತಗಾಮಿನಿ ಸ್ಫಟಿಕದ ಪವಿತ್ರ ಸಂಗಮ ಕ್ಷೇತ್ರದಲ್ಲಿ 13ನೆಯ ಕುಂಭಮೇಳ ಮಹೋತ್ಸವ ಸಡಗರ ಸಂಭ್ರಮ ಶ್ರದ್ಧಾ ಭಕ್ತಿಗಳಿಂದ ನಿನ್ನೆಯಿಂದ ಪ್ರಾರಂಭವಾಗಿ ನಡೀತಾ ಇದೆ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳದ ಒಂದು ಶುಭಾವಸರದಲ್ಲಿಯೇ ಇದು ಕೂಡಿ ಬಂದಿರತಕ್ಕಂತಹದ್ದು ಒಂದು ವಿಶೇಷವಾದಂತಹದ್ದು. ಪ್ರಯಾಗ್ರಾಜ್ನ ಕುಂಭಮೇಳ 144 ವರ್ಷಗಳ ನಂತರ ನಕ್ಷತ್ರಗಳು ಸಮಾನ ರೇಖೆಯಲ್ಲಿ ಬಂತು ಎಂಬ ಕಾರಣಕ್ಕಾಗಿ ವಿಶೇಷವಾದ ಮಹತ್ವವನ್ನು ಪಡೆದಿದೆ. ಹೇಗೆ ಉತ್ತರದಲ್ಲಿ ಪ್ರಯಾಗ್ರಾಜ್ ಮಹತ್ವವಾದದ್ದು, ದಕ್ಷಿಣ ಭಾರತದಲ್ಲಿ ಅದೇ ಕಾರಣದಿಂದ ಈ ಕುಂಭಮೇಳವು ಕೂಡ ಅಷ್ಟೇ ಮಹತ್ವವಾದದ್ದು. ಕಳೆದ 3 ವರ್ಷಗಳ ಹಿಂದೆ 12ನೇ ಕುಂಭಮೇಳ ನಡೀಲಿಕ್ಕೆ ಕರೋನಾ ಕಾರಣದಿಂದ ಸಾಧ್ಯ ಆಗಲಿಲ್ಲ.
ದಯಮಾಡಿ ನಮ್ಮ ಸೌಂಡ್ ಸಿಸ್ಟಮ್ ಅವರು ಗಮನ ಹರಿಸಬೇಕು.
ಆದರೆ
ಸೌಂಡ್ನ ಸ್ವಲ್ಪ ಮ್ಯೂಟ್ ಮಾಡಬಹುದಾ? ಮಾಧ್ಯಮಗಳಿಗೆ ಮಠಾಧೀಶರುಗಳು ಬೈಟ್ ಕೊಡ್ತಿದ್ದಾರೆ.
ಆ ಕೊರತೆಯನ್ನೂ ತುಂಬಿಸುವ ರೀತಿಯಲ್ಲಿ 6 ವರ್ಷಗಳ ನಂತರ ಈ ಕುಂಭಮೇಳ ನಡೀತಾ ಇದೆ.
Thank you.
ಕುಂಭಸ್ನಾನ ಮೊನ್ನೆಯಿಂದ ಜನ ಅತ್ಯಂತ ಭಕ್ತಿಯಿಂದ ಇಲ್ಲಿ ಸ್ನಾನ ಮಾಡಿ ತೆರಳ್ತಾ ಇದ್ದಾರೆ. ನಾಳೆ 2 ಮುಹೂರ್ತಗಳಲ್ಲಿ ಇಲ್ಲಿ ಮಾಘ ಸ್ನಾನಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಮಾಘ ಶುದ್ಧ ಪೂರ್ಣಿಮೆ ಅತ್ಯಂತ ಪವಿತ್ರವಾದಂತಹದ್ದು. ಅಂದು ಇಲ್ಲಿ ಪವಿತ್ರವಾದ ಸಂಗಮದಲ್ಲಿ ಸ್ನಾನ ಮಾಡೋದ್ರಿಂದ ಮನುಷ್ಯ ತನ್ನ ಬದುಕಿನಲ್ಲಿ ಒಂದು ಉಲ್ಲಾಸವನ್ನು, ಚೈತನ್ಯ ತುಂಬಿಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಸಂದರ್ಭದಲ್ಲಿ ಕೈಲಾಸಾಶ್ರಮದ ತಿರುಚಿ ಸ್ವಾಮೀಜಿಯವರು, ಆದಿಚುಂಚನಗಿರಿ ಸಂಸ್ಥಾನ ಮಠದ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮಿಗಳು ಹಾಗೂ ಶಿವಪುರಿ ಸ್ವಾಮಿಗಳನ್ನು ಈ ಸಂದರ್ಭದಲ್ಲಿ ಅತ್ಯಂತ ಕೃತಜ್ಞತೆಯಿಂದ ನೆನಪು ಮಾಡ್ಕೋಬೇಕು. ಈ ದಕ್ಷಿಣ ಭಾರತದಲ್ಲಿ ಇಂತಹ ಕುಂಭಮೇಳ ನಡೀಲಿಕ್ಕೆ ಕಾರಣರಾದವರು ಆ ಮಹಾ ವ್ಯಕ್ತಿಗಳು. ಅವರ ಸಂಕಲ್ಪದಂತೆ ಇಲ್ಲಿ 12 ಕುಂಭಮೇಳಗಳು ನಡೆದು ಈಗ 13ನೇ ಕುಂಭಮೇಳ ನಡೀತಾ ಇದೆ. ಈ ಕ್ಷೇತ್ರ ಹಲವಾರು ಕಾರಣ, ಅಗಸ್ತ್ಯ ಮುನಿ ಸ್ಥಾಪಿಸಿದ ಅಗಸ್ತ್ಯೇಶ್ವರ ಲಿಂಗ ಇತ್ಯಾದಿ ಕಾರಣಗಳಿಂದ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂತಹದ್ದು.
ಅಲ್ಲಿಯ ಸಂಗಮ ಕ್ಷೇತ್ರಕ್ಕಿಂತ ಇಲ್ಲಿ ಒಂದು ಗುಲಗಂಜಿಯಷ್ಟು ಇಲ್ಲಿ ಪವಿತ್ರವಾದದ್ದು ಅಂತಕ್ಕಂಥ ನಂಬಿಕೆ ಜನರಲ್ಲಿ ಇದೆ. ಅಂಥ ಕ್ಷೇತ್ರದಲ್ಲಿ ಕುಂಭಮೇಳ ನಡೀತಾ ಇರ್ತಕ್ಕಂಥ ಸಂತೋಷ ಸಂಗತಿ. ಚುಂಚನಗಿರಿ ಮಠ, ಬೆಂಗಳೂರಿನ ಕೈಲಾಸಾಶ್ರಮ, ಸುತ್ತ ಮಠಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿ ಅನೇಕ ರೀತಿಯ ವೈವಿಧ್ಯ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ನೀವೆಲ್ಲ ಅದನ್ನು ನೋಡಿದಿರಿ. ಈಗ ಗಂಗಾರತಿ ಕೂಡ ನಡೆದಿದೆ. ಜನ ಶ್ರದ್ಧಾಭಕ್ತಿಗಳಿಂದ ನೆರವೇರಿದ್ದಾರೆ. ಕಳೆದ ಹಿಂದಿನ ವರ್ಷಗಳಿಂದ ಈ ವರ್ಷ ಎಲ್ಲ ರೀತಿಯ ವ್ಯವಸ್ಥೆಗಳು ಕೂಡ, ಅದು ಸಾರಿಗೆ ಸಂಪರ್ಕ ಇತ್ಯಾದಿ, ವಿದ್ಯುತ್ ಶಕ್ತಿ, ಎಲ್ಲ ವ್ಯವಸ್ಥೆಗಳನ್ನು ಸರ್ಕಾರ ಅತ್ಯಂತ ವ್ಯವಸ್ಥಿತವಾಗಿ ಮಾಡಿದೆ. ಸರ್ಕಾರಕ್ಕೆ ಅದನ್ನು ಆಚರಣೆಗೆ ತಂದಿರುವಂಥ ಎಲ್ಲ ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಶುಭ ಹಾರೈಸಿ ಭಗವಂತ ಸರ್ವರಿಗೂ ಒಳಿತನ್ನು ಉಂಟು ಮಾಡಲಿ ಅಂತ ಹಾರೈಸ್ತಾರೆ.
ಮುಂದಿನ ದಿನಗಳಲ್ಲಿ ಉತ್ತರ ಭಾರತದ ಸ್ವಾಮೀಜಿಗಳನ್ನು
ಕಳೆದ ವರ್ಷನೂ ಒಂದಿಬ್ಬರು ಬಂದಿದ್ದರು. ಈ ವರ್ಷ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದರೆ ಅದು ಮಹಾಕುಂಭಮೇಳ ನಡೀತಾ ಇದೆ. ಅದ್ರ ಜೊತೆಗೆ ಅಲ್ಲಿರುವಂಥ ಎಲ್ಲ ಮಹಾಮಂಡಲೇಶ್ವರರು, ಸಂತರು ಮತ್ತು ನಾಗಸಾಧುಗಳು ಅಲ್ಲಿಂದ ನೇರವಾಗಿ ಅವರು ವಾರಣಾಸಿಗೆ ಹೊರಟರು ಕಾಶಿಗೆ. ಶಿವರಾತ್ರಿಗೆ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ವಾರಣಾಸಿಗೆ ಹೋಗಿರ್ತಾರೆ. ಆದ್ದರಿಂದ ಈ ವರ್ಷ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿಕ್ಕಾಗಲಿಲ್ಲ. ನಿಮ್ಮ ಸಲಹೆ ಒಳ್ಳೆಯದಾಗಿದೆ. ಸ್ವಾಮೀಜಿಯವರು ನಾವು ಮಾತನಾಡಿ ಮುಂದಿನ ವರ್ಷಗಳಲ್ಲಿ ಅವರನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರಲಿಕ್ಕೆ ಪ್ರಯತ್ನ.